ಕೂಡ ಸಂಘಟನೆಗಳಾಗ್ತಾಯಿವೆ. ಸಂಘಟನೆಗಳು ಯಾವಾಗಲೂ ಸಮೃದ್ಧಿಯ ಮತ್ತು ಶಾಂತಿಯುತವಾಗಂತ ನಡೀತಕ್ಕಂಥ ಒಂದು ಮಾರ್ಗದಲ್ಲಿ ಹೋದಾಗ ಮಾತ್ರ ಅಭಿವೃದ್ಧಿ ಸಾಧ್ಯ. ಈ ಮೈಸೂ ಹಳೆ ಮೈಸೂರು ಭಾಗದಲ್ಲಿ ಈ ಒಂದು ಒಕ್ಕಲಿಗರ ಸಮುದಾಯ ಅತ್ಯಂತ ಹೆಚ್ಚಿನ ಜನಸಂಖ್ಯೆ. ಸಾಕಷ್ಟು ರೀತಿಯ ಅನ್ಯಾಯಗಳಾಗ್ತಾಯಿವೆ. ಉದಾಹರಣೆಗೆ ಕೇಳ್ಬೋದು ಯಾವ ರೀತಿ ಅನ್ಯಾಯ ಆಗ್ತಾಯಿದೆ ಅಂತ. ಒಂದು ಜಾಬ್ ರಿಸರ್ವೇಷನ್, ಈಗ ಜಿಲ್ಲಾವಾರು, ಈಗ ಡಿ ಸಿ ಮೊದಲೇನಿತ್ತು ಡಿಸ್ಟ್ರಿಕ್ಟ್ ರಿಕ್ರೂಟ್ಮೆಂಟ್ ಅಥಾರಿಟಿ ಇತ್ತು. ಆ ಜಿಲ್ಲಾವಾರು ನೇಮಕಾತಿಗಳಾದಾಗ ದಾವಣಗೆರೆ ಬಿಟ್ಟರೆ, ದಾವಣಗೆರೆ ಸೇರಿಸಿ ಆ ಕಡೆ ಯಾರೂ ಒಕ್ಕಲಿಗರಿಲ್ಲ. ಮೀಸಲಾತಿ ಏನು ಮಾಡ್ತಾರೆ, ಡಿವೈಡ್ ಮಾಡ್ತಾರೆ ಜಿಲ್ಲೆಗಿಷ್ಟು ಅಂತ. ಆ ಜಿಲ್ಲೆಗಳಲ್ಲಿ ಒಕ್ಕಲಿಗರೇ ಇಲ್ಲದೆ ಇದ್ದಾಗ ಏನಾಗ್ತದೆ, ಒಕ್ಕಲಿಗರ ಪಾಲೆಲ್ಲ ಬೇರೆಯವ್ರ ಪಾಲಾಗ್ತದೆ. ಇಲ್ಲಿ ಒಕ್ಕಲಿಗರ ಮೀಸಲಾತಿ ಅವರು ಸಿಗ್ತದೆ, ಆದರೆ ಕಾಂಪಿಟೇಷನ್ನು ಹೆಚ್ಚಿಗಾಗ್ತದೆ, ಜನಸಾಂದ್ರತೆ ಹೆಚ್ಚಾಗಿರೋದು. ಫಾರ್ ಎಕ್ಸಾಂಪಲ್ ನಿಮಗೆಲ್ಲ ಗೊತ್ತಿರ್ಬೋದು, ಸಾಕಷ್ಟು ನಮ್ಮ ಭಾಗದಲ್ಲಿ ಮಳೆ ಆಧಾರಿತ ಬೇಸಾಯ, ಮಳೆ ಆಧಾರಿತ ಬೇಸಾಯ ಮಾಡ್ತಕ್ಕಂಥವರೆಲ್ಲ ಶೇಕಡ ತೊಂಬತ್ತರಷ್ಟು ಆರ್ಥಿಕವಾಗಿ ಹಿಂದುಳಿದವರು. ಅವ್ರು ಎಲ್ಲಿ ಮಕ್ಕಳನ್ನ ವಿದ್ಯಾಭ್ಯಾಸ ಕೊಡಿಸ್ಬೇಕಂದ್ರೆ ಮನೆಯಿಂದ ಕಳ್ಸೋಕ್ಕಾಗಲ್ಲ. ಹಾಗಾಗಿ ಹಾಸ್ಟೆಲ್ಸು, ಹಾಸ್ಟೆಲ್ಸಲ್ಲಿ ನಮ್ಮ ಸಿರುವೆ ಸಿಗೋದು ಎಷ್ಟು ಪರ್ಸೆಂಟು? ನಾಲ್ಕು ಪರ್ಸೆಂಟು. ನಾಲ್ಕು ಪರ್ಸೆಂಟ್ಗೆ ಎಷ್ಟು ಸೀಟ್ ಬರ್ತವೆ? ನೂರಕ್ಕೆ ನಾಲ್ಕು ಅಂದಾಗ ಅದೇ ಜನಸಂಖ್ಯೆ ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟ್. ಹಾಗಾಗಿ ಇಲ್ಲಿ ಈ ರೀತಿ ಅನ್ಯಾಯ ಆಗ್ತದೆ. ಇನ್ನು ನೇಮಕಾತಿಯಲ್ಲೂ ಅದಾಗ್ತದೆ. ಮೊದಲು ಇನ್ನೊಂದು ರೀತಿ ಅನ್ಯಾಯ ಆಗಿತ್ತು. ಕೇಂದ್ರ ಸರ್ಕಾರ ಮೀಸಲಾತಿ ಜಾರಿ ಮಾಡುವಾಗ ನಗರವಾಸಿ ಒಕ್ಕಲಿಗರನ್ನು ಒ ಬಿ ಸಿಯಿಂದ ಹೊರಗಿಟ್ಟು ಗ್ರಾಮೀಣ ಒಕ್ಕಲಿಗರು ಮಾತ್ರ ಒ ಬಿ ಸಿ ಕೆಳಗೆ ತಂದಿದ್ದರು. ಯಾರ್ಯಾರು ಮೀಸಲಾತಿ ಹೊರಗಿದ್ದಾರೋ, ಯಾವುದೇ ಜಾತಿ ಜನಾಂಗ ಇರಲಿ, ಅವರಿಗೆಲ್ಲ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ, ಆರ್ಥಿಕವಾಗಿ ಹಿಂದುಳಿದವರು ಅಂತ ಹೇಳಿ ಅವರಿಗೆ ಮೀಸಲಾತಿ ಇಟ್ಟರು. ಆದರೆ ನಮ್ಮ ಕರ್ನಾಟಕದಲ್ಲಿ ಅದನ್ನು ನಗರವಾಸಿ ಒಕ್ಕಲಿಗರಿಗೆ ಕೊಡಲಿಲ್ಲ. ಆಮೇಲೆ ನಾನು, ನಿರ್ಮಲಾನಂದ ಶ್ರೀಗಳು, ನಂಜಾವಧೂತರು ಎಲ್ಲ ಹೋಗಿ ಮೂರ್ನಾಲ್ಕು ಸಲ ಹೋದಾಗ ಬಿ ಜೆ ಪಿ ಸರ್ಕಾರದಲ್ಲಿ ಆರ್ ಅಶೋಕ್ರವರು ಇನ್ನೇನು ಸರ್ಕಾರ ಅವಧಿ ಮುಗೀತಾ ಇದೆ, ಆ ಸಮಯದಲ್ಲಿ ಆ ಒಂದನ್ನು ಜಾರಿಗೆ ತಂದರು. ಇ ಡಬ್ಲ್ಯೂ ಎಸ್ ಕೆಳಗೆ ನಗರವಾಸಿ ಒಕ್ಕಲಿಗರಿಗೂ ಕೂಡ ಮೀಸಲಾತಿ ಕಲ್ಪಿಸಿಕೊಟ್ರು. ಅದು ಕಾನೂನಲ್ಲಿ ನಾನು ಹೇಳಿದೆ ಅವ್ರಿಗೆ ಏನಾಗಿದೆ, ಕೆಲವೊಂದು ವಿಷಯಗಳು ಅವರೆಷ್ಟೇ ಎತ್ತರ ಸ್ಥಾನದಲ್ಲಿದ್ದರೂ ವಿಷಯಗಳು ಅವರ ಗಮನಕ್ಕೆ ಬಂದಿರಲ್ಲ. ಸರ್ಕಾರದ ಮಟ್ಟದಲ್ಲಿರ್ತಕ್ಕಂಥ ಸಮುದಾಯದ ಸೇರಿದ ಹಿರಿಯ ಅಧಿಕಾರಿಗಳು ಇಂಥ ವಿಷಯಗಳನ್ನು ಅವರ ಗಮನಕ್ಕೆ ತರಬೇಕು. ಹಿರಿಯ ಅಧಿಕಾರಿಗಳೇನಾಗ್ತಾ ಇದ್ದಾರೆ, ಎಲ್ಲ ಸಮುದಾಯಗಳಲ್ಲೂ ಸಹ ಸ್ವಾರ್ಥಿಗಳಾಗ್ತಾ ಇದ್ದಾರೆ. ನಾವು ಎಲ್ಲಿ ಹುಟ್ಟಿವಿ, ಎಲ್ಲಿ ಬೆಳೆದ್ವಿ, ಏನು ಅನ್ನೋದನ್ನು ಮರೀತಾ ಇದ್ದಾರೆ. ಹಾಗಾಗಿ ಆ ಒಂದು ವಿಫಲತೆ ಸುಮಾರು ವರ್ಷಗಳ ಕಾಲ, ಅಂದರೆ ಅದು ಹದಿನೆಂಟರಲ್ಲಿ ಬಂದಿದ್ದು, ಸುಮಾರು ಐದು ವರ್ಷಗಳ ಕಾಲ ವಂಚಿತರಾದರು ಯಾರು ನಗರವಾಸಿಗಳು. ಹೀಗೆ ಹತ್ತು ಹಲವು ವಿಧದಲ್ಲಿ ರೈತಾಪಿ ಜನಕ್ಕೆ ತೊಂದರೆನೇ ಆಗ್ತಾ ಇದೆ. ಹಾಗಾಗಿ ಕೆಲವೊಂದು ಇನ್ನೂ ಸಾಕಷ್ಟು, ಈಗ ಉದಾಹರಣೆಗೆ ಇವತ್ತು ನಾವು ರಾಜ್ಯ ಒಕ್ಕಲಿಗರ ಸಂಘ ಪಕ್ಷಾತೀತವಾಗಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಯಾಕೆ ಕೇಳಿದ್ವಿ ಅಂದರೆ, ಕಾಂಗ್ರೆಸ್ ಒಂದು ಪಕ್ಷದಲ್ಲಿ, ಅದು ಒಂದು ರಾಷ್ಟ್ರೀಯ ಪಕ್ಷ, ಆ ಪಕ್ಷದಲ್ಲಿ ಯಾರು ಕೆ ಪಿ ಸಿ ಸಿ ಅಧ್ಯಕ್ಷರಿದ್ದಾರೋ ಅವರ ನೇತೃತ್ವದಲ್ಲಿ ಬಹುಮತ ಸಿಕ್ಕಿತ್ತು. ಆ ಒಂದು ಕೆ ಪಿ ಸಿ ಸಿ ಅಧ್ಯಕ್ಷರನ್ನೇ ಮುಖ್ಯಮಂತ್ರಿ ಮಾಡುವ ಒಂದು ವಾಡಿಕೆ ಇತ್ತು, ಆ ಪರಿಪಾಠವಿತ್ತು. ಹಾಗಾದರೆ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇಷ್ಟೊಂದೆಲ್ಲ ಬಹುಮತ ಬಂದಾಗ ಕೆಲವೊಂದು ಒತ್ತಡಗಳಿಗೆ ಮಾಡೋದು ಕಾಂಗ್ರೆಸ್ ಹೈಕಮಾಂಡು ಸಿದ್ದರಾಮಯ್ಯನವರಿಗೆ ಮಣೆ ಹಾಕ್ತು. ಅವತ್ತು ನಾನು ಹೇಳಿದ್ದೆ, ರೈತ ಬೆಳೆ ಬೆಳೀತಾನೆ, ಬೆಳೆ ಬೆಳೆದಿದ್ದು ಒಬ್ಬ ಆದರೆ ಕಟಾವು ಮಾಡ್ಕೊಂಡು ಹೋಗಿದ್ದು ಇನ್ನೊಬ್ಬ, ಹಾಗಾಗ್ತಾ ಇದೆ ರಾಜಕೀಯ. ಹಗಲು ರಾತ್ರಿ ದುಡಿದವ ಡಿ ಕೆ ಶಿವಕುಮಾರು. ಈ ಭಾಗದಲ್ಲಿ, ಹಳೆ ಮೈಸೂರು ಭಾಗದಲ್ಲಿ ಜನತಾದಳ, ಜಾತ್ಯತೀತ ಜನತಾ ಪಕ್ಷಾತೀತವಾಗಿ ಒಕ್ಕಲಿಗರ ಸಮುದಾಯ ಅವ್ರನ್ನ ಬೆಂಬಲಿಸಿತು. ಹಾಗಾಗಿ ಈ ಭಾಗದಲ್ಲಿ ಕಾಂಗ್ರೆಸ್ಗೆ ಹೆಚ್ಚು ಸ್ಥಾನ ಕೂಡಿ ಬಂದಿವೆ. ಬೆಂಗಳೂರು ನಗರದಲ್ಲಿ ಕಾಂಗ್ರೆಸ್ ಗೆಲ್ಲುವುದು ಅಂದ್ರೆ ಅಷ್ಟು ಸುಲಭ ಇರಲಿಲ್ಲ. ಹಾಗಾಗಿ ಎಲ್ಲ ಆಗಿದೆ ಅಂತ ಮಂಡ್ಯದಲ್ಲಿ ಅಷ್ಟೊಂದು ಸ್ಥಾನಗಳು ಕಾಂಗ್ರೆಸ್ಗೆ ಲಭಿಸ್ತಿರಲಿಲ್ಲ. ಜಯಮುತ್ತು ಚನ್ನಪಟ್ಟಣದಲ್ಲಿ ನಮ್ಮ ಮೊನ್ನೆ ಎಲೆಕ್ಷನಲ್ಲಿ ನಿಖಿಲ್ ಬದಲು ಅವರೇ ನಿಲ್ಲಬೇಕಾಗಿತ್ತು. ಅಂಥ ವ್ಯಕ್ತಿ ಕೂಡ ಇವತ್ತು ಜ ಡಿ ಕೆ ಶಿವಕುಮಾರ್ ಅವರು ಮುಂದಿನ ಎರಡು ವರ್ಷದ ಅವಧಿಗೆ ಮುಖ್ಯಮಂತ್ರಿ ಆಗಬೇಕು. ಕಾಂಗ್ರೆಸ್ ಪಕ್ಷದಲ್ಲಿ ಎಸ್ ಎಂ ಕೃಷ್ಣ ಅವರವರ ನಂತರ ಯಾರೊಬ್ಬರಿಗೂ ಸಿಕ್ಕಿಲ್ಲ. ಸಿದ್ದರಾಮಯ್ಯನವರು ಈಗಾಗಲೇ ಮೊದಲೆಲ್ಲ ಮುಖ್ಯಮಂತ್ರಿಗಳಾಗಿದ್ದಾರೆ, ಮತ್ತೇನು ಎರಡೂವರೆ ವರ್ಷ ಇದ್ದಾರೆ. ಕನಿಷ್ಠ ಈ ಎರಡೂವರೆ ವರ್ಷ ಆದರೂ ಇವರಿಗೆ ಕೊಟ್ಟ ಮಾತಿನಂತೆ ನುಡಿದಂತೆ ನಡೀಬೇಕು ಅಂತ ಹೇಳಿ ನಾವು ಎಲ್ಲ ರಾಜ್ಯ ಒಕ್ಕಲಿಗರ ಸಂಘದ ಮೂವತ್ತೈದು ಜನ ನಿರ್ದೇಶಕರ ಒಕ್ಕೊರಳಿನ ಒತ್ತಾಯವಾಗಿತ್ತು. ಹಾಗಾಗಿ ನಾನು ನಮ್ಮ ಒಂದು ಸಮುದಾಯದಲ್ಲಿ ವಿನಂತಿ ಏನು ಅಂತಂದರೆ, ಸಮುದಾಯ ರಾಜಕೀಯ ಪಕ್ಷದ ಬೆಂಬಲಿಗರಾಗಿ ನಾವು ಬೇಡ ಅನ್ನಲ್ಲ, ಆದರೆ ಅದನ್ನೇ ಆಧಾರ ಇಟ್ಕೊಂಡು ಒಬ್ಬರು ಇನ್ನೊಬ್ಬರ ಮೇಲೆ ಕಿತ್ತಾಟ ಮಾಡೋದು, ಒಬ್ಬರು ಇನ್ನೊಬ್ಬರ ಮೇಲೆ ಎತ್ತು ಕಟ್ಟೋದು ಎಲ್ಲ ಬಿಡಬೇಕು. ಸಮುದಾಯಕ್ಕಾಗ್ತಕ್ಕಂಥ ಅನ್ಯಾಯಗಳು, ಸಮುದಾಯದ ಅಭಿವೃದ್ಧಿಗೆ ಏನೆಲ್ಲ ಮಾಡಬೇಕು, ಚುನಾವಣೆ ಬಂದಾಗ ಮಾತ್ರ ರಾಜಕೀಯ ಇರಬೇಕು, ತದನಂತರ ಎಲ್ಲ ಜಾತಿ ಜನಾಂಗಗಳೊಂದಿಗೂ ನಾವು ಹೊಂದ್ಕೊಂಡು ಹೋಗಬೇಕಾಗ್ತದೆ. ಇದು ಜೀವನ. ಸಮಾಜದಲ್ಲಿ ಒಂದು ಸಮುದಾಯ ಇದ್ದರೆ ಸಾಲದು, ಎಲ್ಲ ಸಮುದಾಯಗಳೊಂದಿಗೂ ಸಾಮರಸ್ಯವಾಗಿ ನಾವು ನಡ್ಕೊಂಡು ಹೋಗಬೇಕಾಗ್ತದೆ. ಈಗ ನಮ್ಮ ಚಿಂತಾಮಣಿ ಒಕ್ಕಲಿಗ ಕುಲ ಬಾಂಧವರಿಗೆ ನಾನು ಧನ್ಯವಾದ ಹೇಳ್ತೇನೆ. ನಾನು ಕೇಳೋರು ಒಕ್ಕಲಿಗರ ಸಂಘದಿಂದ ಒಕ್ಕಲಿಗರಿಗೆ ಏನೆಲ್ಲ ಅನುಕೂಲಗಳಿವೆ ಅಂತ ನನಗೆ ಗೊತ್ತಿದ್ದಿದ್ದು ಒಂದೇ ಒಂದು, ಯಾರು ಸದಸ್ಯತ್ವ ಹೊಂದಿರ್ತಾರೋ ಅವ್ರಿಗೆ ಮಾತ್ರ ಇನ್ ಪೇಷಂಟಾಗಿ ಒಳರೋಗಿಯಾಗಿ ದಾಖಲಾದರೆ ಕಿಮ್ಸ್ ಆಸ್ಪತ್ರೆಯಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಡಿಸ್ಕೌಂಟ್ ಅನ್ನೋದು ಬಿಟ್ಟರೆ ಬೇರೆ ಏನೂ ಅನುಕೂಲ ಇರಲಿಲ್ಲ. ಆಮೇಲೆ ಬೆಂಗಳೂರಲ್ಲಿ ಒಂದು ಎರಡು ಹಾಸ್ಟ್ಲ್ ಇದ್ವು, ಮೈಸೂರಲ್ಲಿ ಒಂದು ಹಾಸ್ಟ್ಲು, ಶಿವಮೊಗ್ಗದಲ್ಲಿ ಒಂದು ಹಾಸ್ಟ್ಲು, ತುಮಕೂರು, ಇಷ್ಟು ಬಿಟ್ಟರೆ ಬೇರೆ ಇರಲಿಲ್ಲ. ನಾನು ಗೆದ್ದ ಮೇಲೆ ನಾನು ಇವನ್ನೆಲ್ಲ ಏನೆಲ್ಲ ಅನುಕೂಲಗಳಿವೆ ಅಂತ ತೋರಿಸ್ಕೊಡ್ಬೇಕನ್ನೋ ದೃಷ್ಟಿಯಿಂದ ನಾಲ್ಕು ಹೊಸ ಹಾಸ್ಟ್ಲು, ಚಿಕ್ಕಬಳ್ಳಾಪುರ, ತುಮಕೂರು, ತುಮಕೂರಲ್ಲಿ ಗರ್ಲ್ಸ್ ಹಾಸ್ಟ್ಲ್ ಇತ್ತು, ಬಾಯ್ಸ್ ಹಾಸ್ಟೆಲ್ ಮಾಡಿದ್ವಿ, ಹಾಸನ, ಚನ್ನಪಟ್ಟಣ ಮಾಡಿದ್ವಿ, ಸುಳ್ಯ, ಸೋಮವಾರಪೇಟೆ, ಬೆಂಗಳೂರು, ಬನಶಂಕರಿ ಮೂರು ಕಡೆ ಜಮೀನುಗಳನ್ನ ಕೊಂಡ್ಕೊಂಡ್ವಿ. ಸುಮಾರು ಮುನ್ನೂರು ಜನ ಅಪಾಯಿಂಟ್ ಹೊಸ ಅಪಾಯಿಂಟ್ಮೆಂಟ್ ಮಾಡಿದ್ವಿ. ನಮ್ಮ ಜಿಲ್ಲೆಯಿಂದ ನಾನೊಬ್ಬನೇ ಮೂವತ್ತು ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀನಿ, ಯಾರೊಬ್ಬರಿಗೂ ಒಂದು ಟೀ ಖರ್ಚಾಗಿಲ್ಲ. ಆಮೇಲೆ ಅಲ್ಲಿ ಎಂಪ್ಲಾಯೀಸು ನಾನು ಹೋದಾಗ ಹತ್ತು ಸಾವಿರ ಕೆಲಸ ಮಾಡ್ತಿದ್ರು, ಕನಿಷ್ಠ ಕೂಲಿನೂ ಇರಲಿಲ್ಲ, ಕನಿಷ್ಠ ವೇತನ ಸರ್ಕಾರ ಏನು ನಿಗದಿಪಡ ಅದೂ ಇರಲಿಲ್ಲ. ಇವತ್ತು ನಾನ್ನೂರ ಅರವತ್ತ್ಮೂರು ಜನರನ್ನ ಕಾಯಂಗೊಳಿಸಿದ್ವಿ. ಇವತ್ತು ಹತ್ತು ಸಾವಿರ ವೇತನ ಪಡೀತಿದ್ದೇವೆ, ಇವತ್ತು ನಲವತ್ತೈದರಿಂದ ನಲವತ್ತೇಳು ಸಾವಿರ ವೇತನ ಪಡೀತಾ ಇದ್ದಾರೆ. ಹಾಗೆಯೇ ಒಕ್ಕಲಿಗರ ಮಕ್ಕಳಿಗೆ ಐವತ್ತು ಸಾವಿರದಿಂದ ಹಿಡಿದು ಎರಡು ಲಕ್ಷ ತನಕ ಒಬ್ಬ ವಿದ್ಯಾರ್ಥಿಗೆ ಒಂದು ವರ್ಷಕ್ಕೆ ರಿಯಾಯಿತಿ ಕೊಟ್ವಿ.
Muviraj Ladige.
ಹೊಸದಾಗಿ ನಾಲ್ಕು ಕಾಲೇಜು, ಒಂದು ಮಂಡ್ಯದಲ್ಲಿ ನರ್ಸಿಂಗ್ ಕಾಲೇಜು, ಒಂದು ಶ್ರೀಗಂಧದ ಕಾವಲಲ್ಲಿ ನರ್ಸಿಂಗ್ ಕಾಲೇಜು, ಶ್ರೀಗಂಧದ ಕಾವಲಲ್ಲಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು, ಮತ್ತು ಹಾಗೆ allied and paramedical sciences KIMS ಕ್ಯಾಂಪಸಲ್ಲಿ ಮಾಡಿದ್ವಿ.
ತದನಂತರ ಆ ನಾಲ್ಕು ಕಾಲೇಜು ಮಾಡಲಿಕ್ಕೂ ನಮ್ಮದೇ ಸಮುದಾಯದ ಚಿಕ್ಕಬಳ್ಳಾಪುರದ ಅಂದಿನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಒಂದು ರೂಪಾಯಿ ಖರ್ಚಿಲ್ಲದೆ ಎಲ್ಲ ಕಡತಗಳನ್ನು ತನ್ನ ಕಚೇರಿಗೆ ತರಿಸಿ ಮಾಡಿಕೊಟ್ರು. ತದನಂತರ ಈ ನಮ್ಮ ಚಿಂತಾಮಣಿಯ ಶಾಸಕರು, ಈಗಿನ ಉನ್ನತ ಶಿಕ್ಷಣ ಸಚಿವರು ಕೂಡ ನಾವು ಹೋಗಿ ಕೇಳಿಕೊಂಡಾಗ ಬಿ ಐ ಟಿನ ಅಟಾನಮಸ್ ಮಾಡಬೇಕು, ಬಿ ಐ ಟಿಯಲ್ಲಿ ಇಂಜಿನಿಯರಿಂಗ್ ಸೀಟ್ಸ್ ಜಾಸ್ತಿ ಮಾಡಿಸ್ಕೊಡ್ಬೇಕು ಅಂತ ಕೇಳಿದಾಗ ಎಲ್ಲ ಕಡತಗಳನ್ನು ತರಿಸಿ ಒಂದು ರೂಪಾಯಿ ಕೂಡ ಖರ್ಚಿಲ್ದಿರ ಮಾಡಿಸ್ಕೊ, ಯಾವೊಂದು ಅಧಿಕಾರಿಗೂ ಕೂಡ ಒಂದು ಪೈಸೆ ಕೊಡಲಿ. ತದನಂತರ ಮೊನ್ನೆ ರೀಸೆಂಟಾಗಿ ಒಂದು ಇಪ್ಪತ್ತು ದಿವಸದ ಹಿಂದೆ, ಸರ್ ನಮಗೆ physiotherapy P G seats raise ಆಗಬೇಕು, paramedical and allied sciences seats raise ಆಗಬೇಕು ಅಂತ ಹೋದೆ. ಕೂಡಲೇ ಶರಣ್ ಪ್ರಕಾಶ್ ಪಾಟೀಲ್ ಅವ್ರಿಗೆ ಮಾತಾಡಿ ಎರಡನ್ನು ಕೂಡ ಮಂಜೂರು ಮಾಡಿಸ್ಕೊಟ್ರು. ತದನಂತರ ಈಗ ಹೊಸದಾಗಿ ಇಂಜಿನಿಯರಿಂಗ್ ಕಾಲೇಜ್ ಆಗ್ತಾ ಇದೆ. ಇಂಜಿನಿಯರಿಂಗ್ ಕಾಲೇಜ್ ಹತ್ರ ನೀವು ಒಳ್ಳೆ ಕಾಲೇಜ್ ಮಾಡ್ತಾ ಇದ್ದೀರಿ, ನಮಗೆ ರಾಜ್ಯದ ವಿವಿಧ ಭಾಗಗಳಿಂದ ನಮ್ಮ ಸಮುದಾಯಕ್ಕೆ ಸೇರಿದ ಹೆಣ್ಮಕ್ಳು ಬರ್ತಾರೆ, ಅವರು ಉಳ್ಕೊಳ್ಳಿಕ್ಕೆ ಚಿಂತಾಮಣಿಯಲ್ಲಿ ಯಾವ ಪಿ ಜಿಗಳು ಇಲ್ಲ, ಎಲ್ಲಿ ಉಳ್ಕೋಬೇಕಾಗ್ತದೆ? ಹೆಣ್ಮಕ್ಳಿಗೆ ರೂಮ್ ಮಾಡಿಕೊಂಡು ಅವ್ರಿಗೆ ಸೇಫ್ಟಿ ಇರಲ್ಲ. ಹಾಗಾಗಿ ಅವ್ರಿಗೆ ಹಾಸ್ಟ್ಲ್ ಬೇಕು ಅಂತ ಕೇಳಿದಾಗ ಎಲ್ಲ ಮ್ಯಾಪ್ ತೆಗೆದು ನಾನು ಪ್ರತಿ ನಾನು ಒಬ್ಬ ರಾಜಕಾರಣಿ, ನಾನು ನಮ್ಮ ಸಮುದಾಯಕ್ಕೆ ಒಂದಕ್ಕೆ ಕೊಡೋಕ್ಕಾಗಲ್ಲ, ಸರಿಸಮಾನವಾಗಿ ಎಲ್ಲ ಜಾತಿ ಜನಾಂಗದವ್ರಿಗೂ ನಾನು ಮಾಡ್ತೀನಿ, ನೀವು ಮಾಡಿಸಿ, ನಾನು ಸಂತೋಷ ಸರ್, ನಮಗಿರ್ತಕ್ಕಂಥ ತೊಂದರೆ ನಾನು ಕೇಳ್ತಾ ಇದ್ದೀನಿ, ಅವರ ಪ್ರತಿನಿಧಿಗಳು ಅವ್ರಿಗೂ ಸ್ಪಂದಿಸಿ ಅವ್ರಿಗೂ ಅನುಕೂಲ ಮಾಡಿಕೊಡಿ ಅಂದೆ. ಎಲ್ಲ ಮಾಡಿಕೊಟ್ಟಿದ್ದಾರೆ. ನಮಗೂ ಕೂಡ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ ಎಲ್ಲಿ ಬೇಕು ಅಂತ. ಒಂದೇ ನಾನು ಎರಡು ಎಕರೆ ಡಿಮ್ಯಾಂಡ್ ಮಾಡಿದೆ, ಅವರು ಒಂದೇ ಎಕರೆ ಕೊಡುವುದು, ಜಾಸ್ತಿ ಜಾಗ ಇಲ್ಲ ಅಂಥೇಳಿ ಒಂದು ಎಕರೆಗೆ ಶಿಫಾರಸು ಮಾಡಿದ್ದಾರೆ. ಹಾಗೆಯೇ ಚಿಕ್ಕಬಳ್ಳಾಪುರ ನಗರಕ್ಕೆ ಹೊಂದಿಕೊಂಡಂತೆ ಎಂಟೂವರೆಗೆ ಸರ್ಕಾರಿ ಜಾಗ ಇತ್ತು, ಆ ಜಾಗನ ಮಂಜೂರು ಮಾಡಿಸ್ಕೊಡಿ ಅಂತೇಳಿ ಇವ್ರ ಮೇಲೂ ಒತ್ತಡ ಹಾಕಿದೆ, ಕೃಷ್ಣ ಬೈರೇಗೌಡರ ಮೇಲೆ ಒತ್ತಡ ಹಾಕಿದಾಗ ಇಬ್ಬರೂ ಸೇರಿ ನಾವು ಮಾಡಿಸ್ಕೊಡ್ತೀವಿ, ನೀವು ಕೇಳ್ತಾ ಇರೋದು ನಿಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ ಸಮುದಾಯಕ್ಕೋಸ್ಕರ, ಅದನ್ನು ಮಾಡಿಕೊಡೋಣ ಅಂತ ಇಬ್ಬರು ಸಂತೋಷವಾಗಿ ವರ್ಕ್ ಮಾಡಿ. ಹಾಗೆಯೇ ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿಯಾದಾಗ ಕಿಮ್ಸ್ ಕಾಲೇಜಿನ ಒಂದು ಲೀಸ್ ಅಮೌಂಟ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೂವತ್ತೆಂಟು ಕೋಟಿ ಹದಿನೈದು ಲಕ್ಷ ಕಟ್ಟಬೇಕಾಗಿತ್ತು. ಅದು ಕಟ್ಟದಿರ ಅದು ಬಡ್ಡಿ ಅಸಲು ಸೇರಿ ನೂರ ಮೂವತ್ತ್ಮೂರು ಕೋಟಿ ಚಿಲ್ಲರೆ ಆಗಿತ್ತು. ಅವ್ರನ್ನ ಒತ್ತಡ ನಾವೆಲ್ಲ ಹೋಗಿ ಕೇಳಿಕೊಂಡಾಗ, ಅವ್ರ ಮೇಲೆ ಒತ್ತಡ ತಂದಾಗ ಕರ್ನಾಟಕ ರಾಜ್ಯದಲ್ಲಿ ಯಾವ್ಯಾವ ವಿದ್ಯಾಸಂಸ್ಥೆಗಳು ಲೀಸ್ ಮೇ ಆಧಾರಿತ ಜಮೀನನ್ನು ಪಡೆದುಕೊಂಡು ಲೀಸ್ ಅಮೌಂಟ್ ಕಟ್ಟಕ್ಕಾಗದೆ ಆರ್ಥಿಕವಾಗಿ ತೊಂದರೆ ಇದ್ದಾರೋ ಅವರಿಗೆಲ್ರಿಗೂ ಕೂಡ ಬಡ್ಡಿ ಮನ್ನಾ ಮಾಡಿದ್ರು. ಅದರಲ್ಲಿ ನಮಗೂ ಬಡ್ಡಿ ಮನ್ನಾ ಆಯಿತು. ಸುಮಾರು ಎಂಬತ್ತು ಕೋಟಿ ರೂಪಾಯಿಯಷ್ಟು ನಮ್ಮ ಒಕ್ಕಲಿಗರ ಸಂಘಕ್ಕೆ ಅನುಕೂಲ ಆಯಿತು.
ಈಗ ಆವಾಗ ಇವಾಗ ಯಾವ ರೀತಿ ಇದೆ ಅಂದರೆ, ಎಂಪ್ಲಾಯೀಸ್ಗೆ ಸಂಬಳ ಕೊಡೋಕ್ಕಾಗದೆ ನಾಲ್ಕು ಕೋಟಿ ತೊಂಬತ್ತೈದು ಲಕ್ಷ ಓಡಿ ತಗೊಂಡಿತ್ತು ಒಕ್ಕಲಿಗರ ಸಂಘ. ಈ ನಾನು ಹೇಳಿದ್ನಲ್ಲ, ಮೂವತ್ತೆಂಟು ಕೋಟಿ ಹದಿನೈದು ಲಕ್ಷ ಲೀಸ್ ಅಮೌಂಟ್ ಕಟ್ಟಕ್ಕಾಗದೆ ಮೂವತ್ತು ವರ್ಷಕ್ಕೆ ಕಟ್ಟಕ್ಕಾಗದಿರ ಅದು ಹೆಮ್ಮರವಾಗಿ ಬಡ್ಡಿ ಸಮೇತ ನಾವು ಸಂಘಕ್ಕೆ ಪಾದಾರ್ಪಣೆ ಮಾಡಿದಾಗ ತೊಂಬತ್ತೆರಡು ಕೋಟಿ ಆಗಿತ್ತು. ಇವತ್ತಿಗೂ ಸಹ ಆ ಒಂದು ಯಾವ ಬಾಡಿಗೆಗಳೇನೇನಿತ್ತು, ಬಡ್ಡಿಗಳು, ಈ ಕಂದಾಯಕ್ಕೂ ಕೂಡ ಕಟ್ಕೊಂಡು ಬಂದಿರಲಿಲ್ಲ. ಆಗಿರ್ತಕ್ಕಂಥ ಕಾಮಗಾರಿಗಳ ಬಿಲ್ಗಳಿಗೂ ಕೂಡ ಸಾಕಷ್ಟು ಬಾಕಿ ಇದ್ದವು. ಇವತ್ತು ಅವನ್ನೆಲ್ಲವನ್ನು ತೀರಿಸಿ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಇವತ್ತಿನ ಬ್ಯಾಂಕ್ ಬ್ಯಾಲೆನ್ಸ್ ಏಳು ನೂರ ಎಂಬತ್ತು ಕೋಟಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದು ಸಮುದಾಯಕ್ಕೆ ಸೇರಿದ ಸಂಘ ಆರ್ಥಿಕವಾಗಿ ಸದೃಢವಾಗಿದೆ ಅಂದರೆ ಅದು ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘ. ಇವತ್ತು ಒಕ್ಕಲಿಗರ ಸಂಘದ ಎಲ್ಲ ಹೋಗಿ ಏಳುನೂರ ಎಂಬತ್ತೆಂಟು ಎಂಬತ್ತು ಕೋಟಿ ರೂಪಾಯಿ ನಗದಿದೆ. ಹಾಗೆ ಒಕ್ಕಲಿಗರ ಸಂಘದಲ್ಲಿ ಹಾಸ್ಪಿಟ್ಲಲ್ಲಿ ಒಕ್ಕಲಿಗರಿಗೆ ಎಲ್ಲ ಕೆಂಪೇಗೌಡ ಅನ್ನುವ ಅಂಥ ಸಾಮಂತ ರಾಜರು ಎಲ್ಲ ಜಾತಿ ಜನಾಂಗಗಳನ್ನು ಸರಿಸಮಾನವಾಗಿ ನೋಡ್ಕೊಂಡು ಹೋಗ್ತಾಯಿದ್ರು. ಕಷ್ಟದಲ್ಲಿರ್ತಕ್ಕಂಥ ಯಾವುದೇ ಸಮುದಾಯದವರಾಗಲಿ ಅವ್ರಿಗೆ ನಾವು ನೆರವು ನೀಡಬೇಕು ಅನ್ನೋ ದೃಷ್ಟಿಯಿಂದ ಈ ಇಪ್ಪತ್ತೈದು ಪರ್ಸೆಂಟು ಬರೀ ಮೆಂಬರ್ಶಿಪ್ಗಿತ್ತಲ್ಲ, ಅದನ್ನು ನಮ್ಮ ಜಾತಿಗೆ ಅಲ್ಲ, ಎಲ್ಲ ಜಾತಿ ಜನಾಂಗಗಳಿಗೂ ವಿಸ್ತರಿಸಿದ್ದೀವಿ. ಆಮೇಲೆ ಒಕ್ಕಲಿಗರಲ್ಲಿ ಸದಸ್ಯತ್ವ ಹೊಂದಿರೋರ ಇದು ನಮಗೂ ದೊಡ್ಡ ಗಲಾಟೆ. ನಾವು ದುಡ್ಡು ಕಟ್ಟಿ ಸದಸ್ಯತ್ವ ಹೊಂದಿದವ್ರಿಗೂ ಒಂದೇ ಬೆನಿಫಿಟ್ಟು, ಸದಸ್ಯತ್ವ ಹೊಂದದವ್ರಿಗೂ ಒಂದೇ ಬೆನಿಫಿಟ್ಟು, ಇತರೆ ಜಾತಿಗಳವ್ರಿಗೂ ಒಂದೇ ಬೆನಿಫಿಟ್ಟು. ನೀವೇನು ಮಾಡ್ತಾ ಇದ್ದೀರಿ ಸಂಘದ ನಿರ್ದೇಶಕರು, ಪದಾಧಿಕಾರಿಗಳು ಅಂತ ನಮ್ಮನ್ನು ಗಲಾಟೆ ಮಾಡಿ ಯೋಜನೆಗಳನ್ನು ಜಾರಿಗೆ ತಂದ್ವಿ. ಏನಂತ ಈ ನಿಮ್ಗೆ ಗೊತ್ತಿದೆ ಏನು, ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಏನು ವ್ಯತ್ಯಾಸ ಅಂದರೆ, ಹೆಣ್ಣು ಮಕ್ಕಳು ಸ್ವಲ್ಪ ಆ ಶುಚಿತ್ವ ಕಡಿಮೆ ಆದರೆ ಗರ್ಭಕೋಶದ ಕ್ಯಾನ್ಸರು, ಸರ್ವೈಕಲ್ ಕ್ಯಾನ್ಸರು, ಸಾಕಷ್ಟು ಪ್ರಾಬ್ಲಮ್ಸ್, ಬ್ರೆಸ್ಟ್ ಕ್ಯಾನ್ಸರು, ಹೀಗೆ ಹತ್ತು ಹಲವು ಪ್ರಾಬ್ಲಮ್ಸ್, ಗೈನಕಾಲಜಿಕಲ್ ಪ್ರಾಬ್ಲಮ್ಸ್ ಬರ್ತವೆ. ಹಾಗಾಗಿ ಅವ್ರಿಗೆ ಆ ತಾಯಂದಿರು ಗಂಡನಿಗೆ ಹೆಂಡತಿಯಾಗಿ, ಮಕ್ಕಳಿಗೆ ತಾಯಿಯಾಗಿ ಅವರ ಜೀವನ ಪರ್ಯಂತ ಆರೋಗ್ಯವಾಗಿರಬೇಕು ಅನ್ನೋ ದೃಷ್ಟಿಯಿಂದ ಈ ಸದಸ್ಯತ್ವ ಹೊಂದಿರೋನ ಹೆಂಡತಿ ಮಕ್ಕಳಿಗೆ, ಈ ಹೆಣ್ಣುಮಕ್ಕಳು ವಯಸ್ಸಿಗೆ ಬಂದಾಗ ಹದಿನೆಂಟು ವರ್ಷದ ಒಳಗೆ ವ್ಯಾಕ್ಸಿನೇಷನ್ ಕೊಡಿಸಿದ್ರೆ ಸರ್ವೈಕಲ್ ಕ್ಯಾನ್ಸರ್ ಬರೋದಿಲ್ಲ. ಅದನ್ನು ತಡೆಯುವ ಸಲುವಾಗಿ ಆ ಇಂಜೆಕ್ಷನು ಫ್ರೀ ಕೊಡೋಕ್ಕೆ ಸದಸ್ಯತ್ವ ಹೊಂದಿರುವವರ ಮಕ್ಕಳಿಗೆ ಇದು ಮಾಡ್ತಾರೆ. ಮತ್ತು ಸದಸ್ಯತ್ವ ಹೊಂದಿರುವ ಹೆಣ್ಣಿರಲಿ ಅಥವಾ ಅವ್ರ ಗ ಮನೆಯಲ್ಲಿ ಗಂಡ ಇರಲಿ, ಯಾರೇ ಒಬ್ಬರು ಸದಸ್ಯತ್ವ ಹೊಂದಿದ್ರೆ ಅವ್ರು ಬರ್ತಕ್ಕಂಥ ಸಂಪೂರ್ಣ ಗರ್ಭಕೋಶದ ತೊಂದರೆಗಳನ್ನೆಲ್ಲ ಸಂಘನೇ ಭರಿಸೋದು ತೀರ್ಮಾನ ಮಾಡಿದೆ. ಹಾಗೆಯೇ ಎಲ್ಲ ಹೆರಿಗೆಗಳು ಜಾತಿ ಜನಾಂಗವೆನ್ನದೇ ಎಲ್ರಿಗೂ ಕೂಡ ಕಿಮ್ಸ್ ಕಾ ಹಾಸ್ಪಿಟ್ಲಲ್ಲಿ ಫ್ರೀ ಮಾಡಿದ್ವಿ. ಎಲ್ಲರೂ ಕೂಡ ಈ ಸವಲತ್ತು ಪಡಿಬೋದು. ಈಗ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಕೆಲವರಿಗೆ ಅಯ್ಯೋ ಏನೋ ಎತ್ತ ಅಂತ ಹೇಳಿ ಕೆಲವರು ಬರೋದಿಲ್ಲ. ಬಂದವರು ಮತ್ತೆ ಅವ್ರ ಸಂಬಂಧಿಕರನ್ನೆಲ್ಲ ಕಳಿಸ್ಕೊಡ್ತಾರೆ, ಅಯ್ಯೋ ನಮಗೆಲ್ಲ ವಾಸಿ ಆಯಿತು, ಬಿಲ್ಲಿ ಹೀಗೆಲ್ಲ ಅನುಕೂಲ ಆಯಿತು, ಬೇರೆ ಕಡೆ ಹೋಗಿದ್ರೆ ನಾವು ಕಟ್ಟೋಕ್ಕಾಗ್ತಿರ್ಲಿಲ್ಲ ಅಂತ ಅನ್ನೋದು ಈಗೆಲ್ಲ ಗೊತ್ತಾಗ್ತಾ ಇದೆ. ಹಾಗಾಗಿ ನಾನು ಎಲ್ಲರಲ್ಲೂ ಮನವಿ ಮಾಡೋದಿಷ್ಟೇ, ನಾವು ಮಾನವ ಜನ್ಮ ಹುಟ್ಟಿದ್ವಿ, ಯ ಇತರೆ ಯಾ ಪ್ರತಿ ಸಮುದಾಯದಲ್ಲೊಂದಿಗೂ ಸಂತೋಷವಾಗಿ ಸಾಮರಸ್ಯವಾಗಿ ಜೀವನ ಮಾಡೋಣ, ನಾವು ಎಲ್ಲರನ್ನೂ ಇಷ್ಟಪಡೋಣ. ಕೆಲವೊಂದು ಸಮಯದಲ್ಲಿ ಯಾರಾದರೂ ದುರ್ನಡತೆ ಹೊಂದಿ ದೌರ್ಜನ್ಯ ಮಾಡಿದಾಗ ಒಕ್ಕಲಿಗರ ಸಂಘ ನಿದ್ದೆ ಮಾಡಲ್ಲ, ಅದು ಎಚ್ಚೆತ್ತು ಹಗಲು ರಾತ್ರಿ ಕೆಲಸ ಮಾಡ್ತಾಯಿದೆ ಅನ್ನೋದನ್ನು ಸಹ ಹೇಳ್ತಾ ನನ್ನ ಮಾತುಗಳು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್. ಯಾವ ರೀತಿ ಅದು ಮಂಜೂರು ಮಾಡಿಸ್ಕೊತೀರೋ ಖರೀದಿ ಮಾಡ್ತೀರೋ ಮಾಡಿ, ಸಂಘದಿಂದ ಆಗೋತಕ್ಕಂಥ ಬೆಂಬಲನ ನಾನು ಕೊಡಿಸ್ತೀನಿ. ಈಗಾಗಲೇ ನಿಮಗೆ ಗೊತ್ತಿದೆ, ಇಲ್ಲ ಮುಳಬಾಗಿಲಿಗೆ ಒಂದು ಐದು ಲಕ್ಷ ಕೊಟ್ವಿ, ಗುಡಿ ಬಂಡಿಗೆ ಒಂದು ಐದು ಲಕ್ಷ ಕೊಟ್ವಿ. ಅವರೇನು ಅಲ್ಲಿ ಕಟ್ಟಡ ಕಟ್ತಾ ಇದ್ದಾರೆ, ನೀವು ಕಟ್ಟಡ ಕಟ್ಟಿ ನಿಮಗೂ ಒಂದು ಐದು ಲಕ್ಷ ಕೊಡ್ತೀವಿ. ನಾನು ಈಗಾಗಲೇ ನಮ್ಮ ಉನ್ನತ ಶಿಕ್ಷಣ ಸಚಿವರ ಮೇಲೆ ಒತ್ತಡ ತಂದಿದ್ದೇನಕ್ಕೆ, ರಾಜ್ಯದ ವಿವಿಧ ಭಾಗಗಳಿಂದ ಹೆಣ್ಮಕ್ಳು ಬರ್ತಾರೆ, ಅವ್ರು ಎಲ್ಲಿ ಉಳ್ಕೋಬೇಕು, ಅವ್ರಿಗೆ ನೀವು ಜಾಗ ಕೊಟ್ಟರೆ ನಾನು ಬಿಲ್ಡಿಂಗ್ ಕಟ್ಟಿಸ್ತೀನಿ ಅಂತ. ನಾವು ರಾಜ್ಯ ಒಕ್ಕಲಿಗರ ಸಂಘದಿಂದ ಒಂದು ಹತ್ತು ಹದಿನೈದು ಕೋಟಿಯಲ್ಲಿ ಹಾಸ್ಟೆಲ್ ಕಟ್ಟಿಸ್ತೀವಿ. ಈ ಕೋಲಾರದಲ್ಲಿ ಮೊನ್ನೆ ಪೂಜೆ ಮಾಡಿದ್ದೀವಿ, ಈಗ ಕೆಲಸ ಆರಂಭ ಆಗಿದೆ, ಅದು ಸುಮಾರು ಹತ್ತು ಕೋಟಿ ರೂಪಾಯಲ್ಲಿ ಕಟ್ಟಡ ಕಟ್ತಾ ಇದ್ದೀವಿ. ಇಲ್ಲಿ ಇನ್ನೂ ಸುಸಜ್ಜಿತವಾಗಿ ಕಟ್ಟೋಣ. ಅವ್ರು ಹೇಳಿದ್ರು ಕಾರ್ನರ್ ಬಿಟ್ಟು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಒಂದು ಗಂಡು ಬಾಯ್ಸ್ ಹಾಸ್ಟೆಲ್ಗೆ ಒಂದು ಗರ್ಲ್ಸ್ ಹಾಸ್ಟೆಲ್ಗೂ ಮಾಡಿ ಅಂದರು. ಅಲ್ಲಿ ಬೇಡ, ಬಾಯ್ಸ್ ಹಾಸ್ಟೆಲ್ ಗರ್ಲ್ಸ್ ಹಾಸ್ಟೆಲ್ ಇರೋ ಕಡೆ ಬಾಯ್ಸ್ ಹಾಸ್ಟೆಲ್ ಬೇಡ, ಇನ್ನೊಂದು ಕಡೆ ಬೇಕಾದರೆ ಮಾಡೋಣ, ಫಸ್ಟು ಗರ್ಲ್ಸ್ ಹಾಸ್ಟೆಲ್ಗೆ ಆಗಲಿ ಅಂತ ಹೇಳಿ. ಒಂದು ಏನಾಗಿದೆ ಈಗ ವ್ಯಾಯಾಮ ಕಡಿಮೆ, ಅದಕ್ಕೆ ಹೆಣ್ಮಕ್ಳಿಲ್ಲಿ ಗಂಡು ಮಕ್ಕಳಿಲ್ಲಿ ಒಂದು ಎಕರೆ ಸಿಕ್ಕಿದ್ರೆ ಅರ್ಧ ಎಕರೆಯಲ್ಲಿ ಬಿಲ್ಡಿಂಗ್ ಕಟ್ಟಿ ಇನ್ನು ಅರ್ಧ ಎಕರೆ ಅವರು ಸೆಟ್ಲ್ ಕಾಕೋ ಇನ್ನೊಂದು ಮತ್ತೊಂದು ಆಡಲಿಕ್ಕೆ ಅನುಕೂಲ ಮಾಡಿಕೊಡೋಣ, ಗ್ರೌಂಡ್ ಇರಲಿ ಅಂತ ಹೇಳಿ. ಇನ್ನೊಂದು ಕಡೆ ಬೇಕಾದರೆ ಆರ್ಥಿಕವಾಗಿ ಸುಭದ್ರವಾಗಿದ್ದಾಗ ತಲೆ ಕೆಡಿಸ್ಕೊಳ್ಳೋದು ಬೇಡ, ಇನ್ನೊಂದು ಕಡೆ ಬೇಕಾದರೆ ಎರಡು ಕೋಟಿ ಮೂರು ಕೋಟಿ ಜಾಗ ಕೊಂಡ್ಕೊಂಡು ಹಾಸ್ಟೆಲ್ ಕಟ್ಸೋಣ ಅಂತ ತೀರ್ಮಾನ.